Hi friends, welcome to my YouTube channel Preethi Girish vlogs. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಆವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ ಅಲ್ಲ, ಗುಣವಿಗೆ ಫೀವರ್ ಇದೆ. ಸೊ ಅವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಬೇಕು. ಮತ್ತು ಆಗಸ್ಟ್ 14th, 15th ಫಂಕ್ಷನ್ಗೆ 14ತೇ ಮಾಡ್ತೀವಿ ಅಂತ ಹೇಳಿದ್ರು. ಸೊ ರೆಡಿ ಮಾಡಿಸಿ ಕಳಿಸಿ ಅಂತ ಹೇಳಿದ್ದಕ್ಕೆ ನಾನು ಕಳ್ಸೋದು ಬೇಡ, ಅವರಿಗೆ ಫೀವರ್ ಇದೆ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂದರೆ ಅವ್ರ ಮ್ಯಾಮ್ ಇಲ್ಲ ಮೇಡಮ್, ಒಂದು ಫೋಟೋ ಸಾರು ಕ್ಲಿಪ್ ಮಾಡ್ಕೊಂಡು ಕಳಿಸ್ತೀವಿ, ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನೋಡಿ ಫುಲ್ ಈ ಥರ ರೆಡಿ ಮಾಡಿದ್ದೀನಿ ಅವ್ರನ್ನ. ಬನ್ನಿ ರಚ್ವಿ, ನೀವು ಇಲ್ಲಿಗೆ. ರಚ್ವಿ, ಅದು ನೀರಲ್ಲಿ ಮುರಿದೋಗುತ್ತೆ, ಬನ್ನಿ ಇಲ್ಲಿ. ಹಾಂ, ಫೈನಲಿ ಇಬ್ಬರು ಈ ಥರ ರೆಡಿಯಾಗಿದ್ದಾರೆ. ಚೆನ್ನಾಗಿದೆಯಾ ಗುಣವಿ? ಫ್ರಾಕ್ ಇದು ಅವರಿಗೆ ಫಸ್ಟ್ ಇಯರ್ ಅಲ್ಲಿ ತೊಗೊಂಡಿರೋ ಫ್ರಾಕ್ ಇದು. ಮೊದಲನೇ ವರ್ಷದ ಬರ್ತಡೇಗೆ ತೊಗೊಂಡಿದ್ದು ಫ್ರಾಕ್ ಇದು. ಇವರಿಗೆ ರಚಿಗೆ LKGಲಿ ಅವ್ರದ್ದು ಸ್ಕೂಲ್ ಡೇ ಇರುತ್ತಲ್ಲ, ಆ ಟೈಮಲ್ಲಿ ಅವರಿಗೆ ಅವ್ರ ಮ್ಯಾಮೇ ತಂದಿದ್ದು. ಅದಕ್ಕೆ 1000 ರುಪೀಸ್ ಪೇ ಮಾಡಿದ್ವಿ ಎಲ್ಲ ಖರ್ಚಿಗೆ ಸೇರಿ. ಸೊ ಅವ್ರ ಮ್ಯಾಮೇ ಎಲ್ಲ ತಂದಿದ್ರು. ಓಕೆ, ಈಗ ನೆಕ್ಸ್ಟ್ ಪ್ಲ್ಯಾನು ಇವ್ರನ್ನ ಫಸ್ಟ್ ಹೋಗಿ ಫೋಟೋಸ್ ತೆಗೆಸಿ ಅವ್ರನ್ನ ಕರ್ಕೊಬಂದು ಹಾಸ್ಪಿಟಲಿಗೆ ತೋರಿಸ್ತೀನಿ. ನೋಡಿ, ಬಿಡ್ತಾ ಇಲ್ಲ, ಏನು ಮಾಡೋಕ್ಕೂ. ಕೈಯ ಕೈ ಕೈಯ ಅಂತಾರೆ, ಸಿಟ್ಟು ಸಿಣ್ಕೊತಿದ್ದಾರೆ ಜಾಸ್ತಿ. ಓಕೆ, ಈಗ ನಾನು ಹೊರಡ್ತೀನಿ ಶಾಪ್ ಹತ್ರ ಹೋಗಿ ಇವರಿಗೆ ಸ್ಟಿಕ್ಕರ್ ತಿರುಗಿಮ ಸ್ಟಿಕ್ಕರ್ ಇಲ್ಲಿಲ್ಲ, ಶಾಪ್ ಹತ್ರ ಇಟ್ಕೊಂಡಿದ್ದೆ. ಸೊ ಶಾಪ್ ಹತ್ರ ಹೋಗಿ ಇವ್ರಿಗೆ ಸ್ಟಿಕ್ಕರ್ ಇಟ್ಟು, ಹಾಗೆ ನನ್ನ ಸ್ಟಿಕ್ಕರ್ ಎಲ್ಲೋ ಇಲ್ಲೇ ಮಿಸ್ ಆಗಿದೆ. ಸೊ ಇಬ್ಬರು ಅಲ್ಲೇ ಸ್ಟಿಕ್ಕರ್ ಇಟ್ಕೊಂಡು ಮತ್ತೆ ಇವ್ರನ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ತೀನಿ. ಇವರಿಗಂತೂ ಸ್ವಲ್ಪನೂ ಆಗ್ತಾ ಇಲ್ಲ, ತುಂಬ ಫೀವರ್ ಇದೆ. ಹಾಂ, ಓಕೆ ಫ್ರೆಂಡ್ಸ್, ಇವ್ರನ್ನ ಸ್ಕೂಲ್ ಹತ್ರ ಕಳಿಸುವಾಗ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಹಾಂ, ನೀರು ಬೇಕಾ? ಹೌದು, ಇವ್ರಿಗೆ ನೀರು ಕುಡಿಸ್ಕೊಂಡು ನಾವು ಹೊರಡ್ತೀವಿ. ಇನ್ನೂ ಸ್ವಲ್ಪ ಮುಂದಕ್ಕೆ ತಳ್ಳಿ. ಹಾಂ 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 ಹಾಂ, ಇಡಿಯಲ್ಲಿ. ಹ್ಞೂ, ಬನ್ನಿ.
ಇದು ಚಿಕ್ಕ ತೆಗೆಕಾಯ್ತಿದ್ದಿಲ್ಲ.
ಹ್ಞೂ.
ಅದಕ್ಕೆ ಯಾರು ಹೆಂಗತ್ತಿದ್ದಾಳೆ.
ಹ್ಞೂ, ಸರಿ ನಡೀರಿ.
ನಾನು ಹೋಗೋದೆ ವೈದ್ಯ ಮೂರ್ತತೆ.
ಬೇಗ ಚಿನ್ನಿ, ಟೈಮ್ ಆಯಿತು. ಅಯ್ಯೋ, ಅವೆಲ್ಲ ಮುಟ್ಟಬಾರ್ದು, ಬಟ್ಟೆ ಗಲೀಜಾಗುತ್ತೆ. ನಡೀರಿ, ನಿಧಾನ ಚಿನ್ನಿ. ಚಿನ್ನಿ ಇಳೀರಿ ಈಗ. ಹಾಂ, ಕೈ ಹಿಡ್ಕೋಬೇಕಾ? ಹಾಂ.
ಇದು ಒಂದೇ.
ಹಾಂ, ಈ ಕಡೆ ಕೊಡಿ. ಹಾಂ, ಬನ್ನಿ.
ಈ ಇವತ್ತು ಚಾಕಿ ಕತ್ತ ಸ್ಕೂಲಲ್ಲಿ.
ಸ್ಕೂಲಲ್ಲಿ.
ಚಾಕಿ
ಹ್ಞೂ, ನಡೀರಿ.
ಎಲ್ಲ ಇವತ್ತು ತಂದಿದ್ದು. ಅಮ್ಮ ಗಿಫ್ಟು ಕೊಟ್ಟಾಳೆ.
ಹ್ಞೂ.
ಏನಾದ್ರು ಕಂತೆ ಕೊಡ್ತಾಳೆ.
ಹ್ಞೂ.
ಏನ್ ಬೇಕು ನಿಂಗೆ?
ಏನು ತಗೊಡ್ತೇನೆ.
ನಂಗೆ ಇಷ್ಟು ಬೇಕು, ಇಷ್ಟು ಬೇಕು ನಿಂಗೆ.
ಅಲ್ಲೆಲ್ಲ ಮುಟ್ಬಾರ್ದು. ಅಯ್ಯೋ, ಗಿಡಗಳೆಲ್ಲ ಮುಟ್ಟಬಾರ್ದು ಚಿನ್ನಿ. ನೀವು ಅವರೇ ಕಾಳು ಹಾಕಿದ್ರಲ್ಲ, ಹುಟ್ಟಿದೆ.
ಮಾವು ಹಾಕು ನಂಗೆ.
ಹ್ಞೂ
ಹಂಗಿಲ್ಲ ನಂಗೆ.
ಬನ್ನಿ ಗುಣ, ಸ್ಟಿಕ್ಕರ್ ಹಾಕೊಡ್ತೀನಿ. ಸ್ಟಿಕ್ಕರ್ ಗುಣ, ಬನ್ನಿ ಇಲ್ಲಿಗೆ. ಹಾಗೆ ಇರೋ, ಹಾಗೆ ಇರೋ.
ಚೆನ್ನಾಗಿದೆ.
ಸ್ಟಿಕ್ಕರ್ ಚೆನ್ನಾಗಿದೆ ಇದಕ್ಕೂ.
ಚೆನ್ನಾಗಿರ್ಬೇಕು.
ಹಾಂ, ಚೆನ್ನಾಗಿದೆ. ಅಯ್ಯೋ, ಬರಲಿಲ್ಲ. ಇರ ಹಾಗೆ.
ನಂಗೆ ನಾಮ ಕಲರ್ ಹಾಕು.
ಹಾಂ, ಕೈ ಎತ್ತು. ಹಾಂ, ನೀವು ಸ್ಟಿಕ್ಕರ್ ಇಕ್ಕಬಾರ್ದು, ಕೊಡಿ. ಕೊಡು ಚಿನ್ನಿ. ಬ್ಯಾಡ್ ಬಾಯ್ ಹಾಗಾದ್ರೆ ನೀವು,
ಯಾಕೆ ತಗೋ.
ಬ್ಯಾಡ್ ಬಾಯ್.
ತಗೋ ಮಲ್ಲಿ.
ಬಿಡಿ, ನಾವಿಲ್ಲೇ ಹಾಕೋತೀವಿ.
ನಾನು ಹಾಕ್ಬೇಕು.
ಇಕ್ತೀರಾ ನೀವೇ ನನಗೆ?
ಮತ್ತು
ಮೆಲ್ಲಿಗಿಟ್ಟಿದ್ದಾರೆ.
ಕೊಮ್ಮಂಟು
ಓಕೆ,
ಇಲ್ಲಿಗೆ ಏನಾಗಡೆ.
ಬನ್ನಿ, ನೈಲ್ ಕಟ್ ಮಾಡ್ಕೊಬಿಡ್ತೀನಿ ಸ್ವಲ್ಪ. ಇವ್ರದ್ದೇನಿಲ್ಲ, ಇವ್ರದ್ದು ಕಟ್ ಮಾಡಿದ್ದೀನಿ ರಚ್ಚು. ರಚ್ಚು ಮೇಲೆ. ಬನ್ನಿ, ಇವ್ರದ್ದಿಲ್ಲ, ಕೊಡಿ, ನಿಮ್ಮ ಕೈ ಕೊಡಿ. ಅಮ್ಮಮ್ಮ, ಮನೇಲಿ ತೋರಿಸಿ. ಎಷ್ಟು ಬೆಳೆಸ್ಕೊಂಡಿದ್ದೀರ ರಚ್ಚು ಒಂದು ವೀಕಿಗೆ?
ಈ ಪಕ್ಕ ರೋಡು.
ಹ್ಞೂ, ಕೊಡಿ.
ಒಂದೇ ಮಕ್ಕಳು ನಂಗೆ ಬಿಡುತ್ತೆ.
ಎಲ್ಲ ಕೆಳಗಡೆ ಬಿದ್ದೋಗ್ತಿದ್ದೆ, ತಗೋ ಬಿಡಿ. ಆಮೇಲೆ ನಡೀರಿ ನಡೀರಿ ನಡೀರಿ. ಏ, ಕರ್ಕೊಬರಕ್ಕೆ ನಾನು ಬರ್ತೀನಿ, ನಡಿ ಚಿನ್ನಿ. 1:30ಗೆ ಬರ್ತೀನಿ. ನಡಿ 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 ನಡಿ. ಅಕ್ಕ, ಹ್ಞೂ, ಗೊತ್ತಾಯ್ತು ನೋಡಿ ಫೀವರ್ ಎಷ್ಟಿದೆ ಅವರಿಗೆ.
ತುಂಬಾ ಮಕ್ಕಳಿಗೆ ಹುಷಾರಿಲ್ಲಮ್ಮ.
ಓ, ಎಲ್ಲ ಚೆನ್ನಾಗಿ ವಿಡಿಯೋ ಮಾಡ್ಕೋಬೋದಲ್ಲ?
ಮಾಡ್ಕೊಳ್ಳಿ.
ಮಾಡ್ಕೊಳ್ಳ. ಓ ಹಾಂ, ಬಾಯ್ ಬಾಯ್.
ಎಲ್ಲ ಇರ್ಲಿ, ನಮ್ಗೆ ಆಂಟಿ ವಿಡಿಯೋ ಮಾಡ್ತಾರೆ ಅಂತ. ಕೂತ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿ ಕಾಣ್ತದೆ. ಇಲ್ಲ ಇಲ್ಲ, ಒಬ್ಬೊಬ್ಬ ಇವಳು ಭಾರತ್ ಮಾತಾ ನಿಲ್ಸ್ಬಿಟ್ಟು ಇದು ಮಾಡ್ಕೊಳ್ಳಿ.
ಓ, ರಾಫ್ ಫ್ರಾಕ್ ಹಾಕಿದ್ದಾರೆ, ಚೆನ್ನಾಗಿದೆ.
ಹಾ, ಭಾರತ್ ಮಾತಾ. ಎದಳಿ ಮಗ, ಎಲ್ಲ ಎದಳಿ.
ನಾನು ಅವರಿಗೆ ಏನಾದ್ರು ಕಾಸ್ಟ್ಯೂಮ್ ಹಾಕ್ಸೋಣ ಅಂದ್ಕೊಂಡೆ, ಇವ್ರಿಗೆ ನೈಟೆಲ್ಲ ಜ್ವರ.
ನಾವ್ ಅದನ್ನೇ ನಿನ್ನೆ ದಿನ ಕಳ್ಸಿಲ್ಲ, ಹೇಳಿದೀವಿ ಕಳ್ಸಿಲ್ಲ ಅಂತ ಫೋನ್ ಮಾಡಿದ್ ಮಕ್ಕಳೇ ತುಂಬಾ ಕಡಿಮೆ ಇವತ್ತು.
ಹಾಂ, ಹೌದು.
ಎದಳಿ ಮೇಲೆ ಎದಳಿ ಎದಳಿ ಎದಳಿ.
ಮಿಲ್ಟ್ರಿ ಅವರಲ್ಲಿ, ಮಿಲ್ಟ್ರಿ ಅವ್ರು ಬನ್ನಿ.
ಹಾಂ, ಬಾಯ್ ಬಾಯ್.
ನಂಬರ್ ಬರ್ಕೊಟ್ಟಿದ್ದೀರಾ, ರಾಂಗ್ ನಂಬರ್ ಹೇಳ್ತಾ ಇದ್ದಾರೆ.
ಮಾಮ ಜನಿ ಸಲ್ಯೂಟ್ ಹೊಡಿ, ಬಾಯ್, ಧನ್ಯವಾದ.
ಹಾಂ, ಬಾಯ್. ಅಲ್ಲಿ ನೋಡಿ, ಅಲ್ಲಿ ನೋಡಿ.
ಬಾ, ಎದ್ದೇಳಿ ಮಗ, ಎದ್ದೇಳಿ, ಮೇಲೆ ಮೇಲೆ ಎದ್ದೇಳಿ.
ತಲೆ ಕೂಡ ಬರ್ಸಿಲ್ಲ, ಅಷ್ಟು ಟೈಮ್ ಆಗಿತ್ತು ಇವತ್ತು ನನಗೆ.
ಅಲ್ಲ, ಓ, ಅವ್ರು ಮಿಲಿಟ್ರಿ ಅವರಾ?
ಅಯ್ಯೋ.
ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಹಲೋ ಮಾ, ಮಿಸ್ ಆಗಿ ಬಂದಿದೆ ಬನ್ನು, ಮಿಸ್ ಆಗಿ ಬಂದಿದೆ.
ಮೂಗೊರ್ಸು ಬಾ. ಪುಟ್ಟು, ಫೋಟೋ ಕರೋಣ, ಫೋಟೋ ಕರೋಣ.
ಹಾಯ್ ವೈಷ್ಣವಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ವೈಷ್ಣವಿ.
ಕೈ ಪ್ರೆಸ್ ಆಗಿ ಬಂದಿದೆ ಮಾ, ಸಾರಿ. ಸರಿ ಸರಿ.
ಹಾಯ್.
ಮುಂದೆ ಹಿಂದೆ ಬಾ, ಹಿಂದೆ ಬಾ, ನೀವಿಬ್ರು ಬಾ. ಜೊತೆ ನಮ್ದು ಇಬ್ಬರದು ವೇಲ್ ಕೊಡು.
ಹಾ ಸರಿ ಮಾ. ನನ್ನ ತಲೆ ಚೆನ್ನಾಗಿದೆಯಮ್ಮ ಹಿಂಗೆ?
ಎದ್ದೇಳಿ ಎದ್ದೇಳಿ ಮಗ, ಫೋಟೋ ಮಾಡೋಣ. ಎದ್ದೇಳಿ, ಫೋಟೋ ಮಾಡೋಣ ಬಾ.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಬಾಯ್ಲೆ ಫೋಟೋ ಕರ್ಲ.
ಹೋಗ್ಲಿ ಬಿಡಿ. ಅಂದರೆ
ಪುಟ್ಟು, ಎದ್ದೇಳಿ ಮೇಲೆ, ಎದ್ದೇಳಿ ಮೇಲೆ.
ಬ್ಯಾಗ್ ಕೊಟ್ಟಿಲ್ಲ ಅವ್ರದ್ದು. ಇವಳನ್ನ ಮಾತ್ರ ಕರ್ಕೊಂಡು ಹೋಗ್ಬಿಡ್ತೀನಿ ಗುಣನ, ಅವರಿಗೆ ಹಾಸ್ಪಿಟಲ್ಗೆ ತೋರಿಸ್ತೀನಿ
ಪರವಾಗಿಲ್ಲ ಬಿಡಿ. ಹಾ ಸರಿ ಸರಿ.
ಮುಂದೆ ಹೋಗು, ಮುಂದೆ ಹೋಗು, ಫೋಟೋ ಬರ್ತೀವಿ, ಮುಂದೆ ಹೋಗು.
ಈಗ.
ಇರಿಮ್ಮ ಒಂದು ನಿಮಿಷ, ಇದು ಗಾಂಧೀಜಿ.
ನೈಟೆಲ್ಲ ನಿದ್ದೆ ಕೊಟ್ಟಿಲ್ಲ ಅಕ್ಕ.
ಅಕ್ಕ ಅಕ್ಕ, ಒಂದು ನಿಮಿಷ, ಅವಳಿಗೆ ತೆಗ್ದ್ಬಿಡಿ ಅದು.
ಆಮೇಲೆ ತೆಗಿತೀನಿ.
ಯಾಕೆ ಅವ್ರಿಗೆ ಅದನ್ನೇ ಹಾಕಿ ಕಳಿಸಿದ್ದಾರೆ?
ಕೈ ತೆಗಿ.
ತೆಗ್ದಿದ್ದೀನಿ ಮಾ. ಅವಳ ಚಶ್ಮಾ, ಈ ಚಶ್ಮಾ ಅವಳೆ ಚೆನ್ನಾಗಿ ರೆಡಿ ಮಾಡ್ಕೊಂಡು ಮಗಳೇ, ಇದು ಇಟ್ಕೋ.
ಓ
ಓ, ಗಾಂಧಿ ತಾತನಾ?
ವೈಟ್ ಚಶ್ಮಾ ಸಿಕ್ಕಿಲ್ಲ ಅಂತೆ ಪಾಪ.
ವೇಷ್ಟಿ ಕೆಳಗಡೆ ಅಷ್ಟೇನೆ.
ಹಾಂ, ಹೋಗ್ಲಿ ಬಿಡಿ.
ವೆಸ್ಟಿ ಕೊಟ್ಟಿದ್ದಾರೆ ಮಾ ದುಪ್ಪಟ್ಟ.
ಕಟ್ಟು. ಮುಂದೆ ಕೊಡು. ಚೆನ್ನಾಗಿದೆ.
ಗಾಳಿಗೆ ಗಾಳಿಗೆ ಆಡ್ತಾ ಇದೆ.
Hi, super baby.
ಅವಳು ನನ್ನ ನೋಡಿ ನಗಿತಾ ಇದ್ದಾಳೆ.
ಹಾಂ, ಇವ್ರ ಕಾಸ್ಟ್ಯೂಮ್ ಚೆನ್ನಾಗಿ ಹಾಕ್ಸಿದ್ದಾರೆ. ಇದೆಲ್ಲ ಡ್ರೆಸ್ ಸಿಕ್ಕಿದೆಯಲ್ಲ ಅವರಿಗೆ.
ಹಾ,
ಸಿಕ್ಕಿದೆ ಅಮ್ಮ ಪಾಪ. ಅವ್ರ ಮಮ್ಮಿ ನೆನ್ನೆ ಎಲ್ಲೋ ಆಗ್ರದಲ್ಲೇ ಎಲ್ಲೋ ಹೋಗಿ ತಂದಿದ್ದಾರೆ.
ಹಾಂ ಹಾಂ ಹಾಂ,
ಮಕ್ಕಳಿಗೆ ಹಾಗೆ ನಾವು ಮಾಡಬೇಕು.
ಹೌದು.
ಈ ಕಡೆ ಬಾ, ಈ ಕಡೆ ಬಾ. ಇರು ಇರು, ನೋಡು, ಆಂಟಿನ ನೋಡ್ಕೊಳ್ರಿ.
ಇವರಿಗೆ ನಾನು ಸ್ಯಾರಿ ಹಾಕ್ಸೋಣ, ಅವರಿಗೆ ಏನಾದ್ರು ಕಾಸ್ಟ್ಯೂಮ್ ಹಾಕ್ಸೋಣ ಅಂತ ತುಂಬ ಆಸೆ ಇತ್ತಕ್ಕ.
ಜರ್ಗಿ
ಹಾ,
ಜನಿ, ಈ ತರ ಬಾ.
ಅವರಿಗೆ ನೈಟು ಫೀವರ್ ಬಂದು.
ಎಲ್ಲರಿಗೂ ಟೈಫಾಯ್ಡ್ ಜ್ವರನೇ ಬರ್ತಾ ಇದೆ ಅಮ್ಮ.
ಕೊಡಿ ಅವ್ರಿಗೆ, ನಾನು ಕಚ್ಚೆ ಕಟ್ಕೊಡ್ತೀನಿ, ಪರವಾಗಿಲ್ವಾ?
ಇರಿ ಇರಿ, ಪರವಾಗಿಲ್ಲ.
ನಾ ಕಟ್ಬೇಕಾ ಜೊತೆ?
ಈ ಥರ ಕಟ್ಟಿದ್ದೀನಿ ಅಕ್ಕ, ಸಾಕು.
ಸಾಕು ಬಿಡು ಜೊತೆ.
ಚಿಕ್ಕವಳಲ್ಲ.
ಅಯ್ಯ, ಅದು ಕೆಳಗಡೆ ಒಂದು ಇದು ಮಾಡ್ಬಿಡಮ್ಮ.
ಹಾಂ, ಮಧ್ಯದಿಂದ ಸೇರಿಸಿ ಕಚ್ಚೆ ಕಟ್ಟಿ.
ಸೇರಿಸಿ ಕಟ್ಟಿ ಮೇಲೆ ಹಾಕು.
ಓ ಹಿಂಗ.
ಹಾ,
ಹಾಂ, ಹಿಂದೆಯಿಂದ ಹಾಕ್ಬಿಡಿ, ಮುಂದೆಯಿಂದ ಹಿಂದೆಗೆ ಹಾಕಿ.
ಇಲ್ಲಿಂದ ಮುಂದೆಯಿಂದ ಹಾಕು, ಮುಂದೆಯಿಂದ ಹಿಂದೆ ಹಾಕು.
ಹಾಂ
ಇರಿ ಇರಿ.
ಕೋಲ್ ತೆಗಿ, ಕೋಲ್ ತೆಗಿ. ಏ, ಮುಂದೆಯಿಂದ ಹಿಂದೆ ಹಾಕು.
ಹಾಂ, ಆ ರೀತಿ ಹಾಕಿ.
ವಾ, ಇವಾಗ ಸೂಪರ್ ಬಂದಿದೆ.
ಹಾಂ,
ಈ ಥರನ ಹಾಕ್ಬೇಕು ಜೊತೆ.
ಅದನ್ನೇ ಅಂತ ಇದ್ದೀನಿ.
ಹಾ, ಸಾಕು. ಓ, ಗಾಂಧಿ ತರನೇ ಬಂದಿದ್ದಾರೆ ಬಿಡಿ.
ಸೇಮ್.
ಭಾರತ್ ಮಾತ್ರ ಹತ್ರ ನಿಲ್ಸ್ಬಿಡ್ ಜೊತೆ ಅವ್ರಿಗೆ.
ಇಲ್ಲಿ ಬಾಮ್ಮ ತಾತ.
ಅಂದರೆ ಯಾರು ಕಾಸ್ಟ್ಯೂಮ್ ಹಾಕ್ಸಿದಾರೆ ಅವ್ರಿಗೆ ಆಲ್ಟ್ರೇಷನ್ ನಿಲ್ಲಿಸಿ.
ಈ ಕಡೆ ಬಾ ಗುಣಮಿ.
ಬಾ ಮುಂದೆ.
ಇವರು ಹ್ಯಾಂಡ್ ಡೌನೇ ಮಾಡಿಲ್ಲ ಆರ್ಮಿಯವರು.
ಸರಿ, ನೀನ್ ಬಾ ಇಲ್ಲಿ. ಬಾ ಆಂಟಿ, ಇಲ್ಲಿ ನೋಡು.
ಅಕ್ಕ, ಈ ಪಾಪು ಅವರು ಮೂರು ಜನ ಬರ್ತಾರಲ್ಲ, ಆ ಪಾಪುನಾ?
ಮಲ್ಕೊಂಡಿದ್ದಾರೆ.
ಅವ್ರು ಮೂರು ಜನ ಮಲಗಿದ್ದಾರಮ್ಮ.
ಅಲ್ಲ ಅಲ್ಲ, ಮೂರು ಮಲಗಿದಾರಾ?
ಮೂರು ಜನ ಮಲಗಿದ್ದಾರೆ.
ಅಯ್ಯೋ,
ಚೈತ್ರ, ಅಲ್ಲಿ ಹೋಗಿ ನಿಂತ್ಕೋ. ಅಕ್ಕ ಹತ್ರ ನಿಂತ್ಕೋ ಹೋಗು. ಅಕ್ಕ ಹತ್ರ ನಿಂತ್ಕೋ.
ಇಲ್ಲಿ ಬಾ.
ಹ್ಞೂ, ಹಿಂದಕ್ಕೆ ಹೋಗ್ತೈತೆ. ತೆಗಿಲ್ಲ ಫೋಟೋ ಅಕ್ಕ?
ಹಾ, ತೆಗೀರಿಮ್ಮ.
ಕೊಡಿ, ನಿಮ್ಮ ಫೋನಲ್ಲಿ ತಗೊಡ್ತೀನಿ.
ನಮ್ಮ ಫೋನ್ ಚೆನ್ನಾಗಿಲ್ಲಮ್ಮ, ನೀವೇ ತಗೊಳ್ಳಿ.
ಇದರಲ್ಲೇ ತೆಗೆದ್ಬಿಡ್ಲಾ?
ಎಲ್ಲ ಭಾರತ್ ಮಾತಾ ಕಿ ಜೈ ಹೇಳಿ. ಭಾರತ್ ಮಾತಾ ಕಿ. ಫ್ಲಾಗ್ ಕೊಡಿ ಜ್ಯೋತಿ.
ಒನ್ ಫಸ್ಟಿಂದ ಇರಿ ಮನುಷ್ಯ.
ಹಾಂ ಹಾಂ ಹಾಂ.
ಯಾಕೆ ಯಾಕೆ ಅಲ್ಬಾರ್ದು ಮಾ, ಅಲ್ಬಾರ್ದು, ಅಲ್ಬಾರ್ದು. ಫೋಟೋ ಫೋಟೋ ಮಾಡೋಣ. ನೀನು ನೀನು ಈ ಕಡೆ ಬಾ ಮಗ.
ನಾನು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೆ ಎಡಿಟ್ ಮಾಡ್ತೀನಿ.
ಏಯ್, ಹೊಡಿದ್ರೆ ಹೊಡಿತೀನಿ.
ಇದು
ನೀನು ಇಲ್ಲಿ ಬಾ. ನೀನು ಬಾ, ನೀನು ಬಾ, ಇಲ್ಲಿ ಬಾ.
ನೀನು ದೊಡ್ಡದು ಇಟ್ಕೊಮ್ಮ.
ನೀನು ಮುಂದೆ ಬಾ. ಜೊತೆ ಜೊತೆ.
ಇದು ನೋಡಿ ಫ್ಲ್ಯಾಗ್ ದೊಡ್ಡದು.
ನೀವೇ ಚೆನ್ನಾಗಿ ಇವಾಗ ಇಟ್ಕೊಳ್ಳಿ, ನಾವ್ ಇದೇ ಸಿಸ್ಟರ್ ಕಳಿಸ್ಬಿಡೋಣ ಅಕ್ಕ.
ಹಾಂ,
ಇಂದ ಇಂದ ನಿಲ್ಲಮ್ಮ.
ಚೆನ್ನಾಗಿದ್ರೆ ಶಾಮಿಕಾ.
ಫ್ಲ್ಯಾಗ್ ಅದು ದೊಡ್ಡದಿದೆ ಅವರಿಗೆ ಅಕ್ಕ.
ಚೈತ್ರ, ಅಕ್ಕ ಬರ್ತಾನೆ, ನಿಲ್ಲು.
ಈ ಕಡೆ ನಿಲ್ಲು, ಈ ಕಡೆ ತಿರುಗೋ, ಈ ಕಡೆ ತಿರುಗೋ ಚೈತ್ರ. ಇಂದ ಫ್ಲಾಗ್, ಫ್ಲಾಗ್ ಇಂದ.
ಇನ್ನು ಅಕ್ಕ ಇದ್ದಾರೆ ನೋಡು ನಿಮ್ ಜೊತೆಗೆ. ಅಕ್ಕ ಇದ್ದಾರೆ ನೋಡು.
ಗಾಬರಿ ಆಗ್ತಾ ಇದೆ ಅದು.
ಹಾ, ತೋರ್ಸು.
ಏನು ವೈಷ್ಣವಿ?
ಕಸ ಜೊತೆ ಟಿಫನ್ ಬಾಕ್ಸ್ ತೆಗಿ ಜೊತೆ.
ರಶ್ಮಿ,
ಬ್ಯಾಗ್ ತೆಗಿ.
ಯಾವ್ದನ್ನಾಗ್ಲಿ ಬಿಡಿ ಮಕ್ಳು, ಏನಾಗೋದಿಲ್ಲ.
ನೀ ಮುಂದೆ ಬಾ ಅಣ್ಣ. ಅಣ್ಣ ಬಾ ಅಣ್ಣ.
ಹಾಗೆ ಅಕ್ಕ ತಿರುಗಿ ಅವ್ರಿಗೆ ಕೊಡ್ತಾ.
ಮೇಲೆ ತೋರಿಸು ಮೇಲೆ ತೋರಿಸು. ಇವಾಗ ಮಾಡ್ಬಿಡಿ.
ಅದು ಹಾಡು ತೆಗಿಬೇಕಕ್ಕ, ನಾವು ಇನ್ನೊಂದ್ಸಲಿ ಮಾಡ್ಕೊಳ್ಳೋಣ.
ಸರಿ ಸರಿ. ಹಾಂ, ಎಲ್ಲ ಹೇಳಿ.
ಏನು
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ. ಚೈತ್ರ ಸೌಂಡ್.
ಪ್ರೇಯರ್ ಮಾಡೋಣ ಅಕ್ಕ ಇವಾಗ, ಆಮೇಲೆ ಮಾಡೋಣ.
ಮಾಡಿಸ್ಬಿಡಿ ಬೇಕಾದ್ರೆ, ವಿಡಿಯೋ ಮಾಡ್ತೀನಿ.
ಪ್ರೇಯರ್ ಬೇಡ, ಅದೇ ಜನಗಣ ಮನೆಗೆ.
ಅದೇ ಜನಗಣ ಮಾಡೋಣಮ್ಮ ಇವಾಗ
ಹಾ
ಹಾಂ,
ಮಾಡೋಣವಾ ಇಲ್ಲ ಹಿಂಗೆ?
ಹಾ, ಆಮೇಲೆ ಮಾಡಿ ಸರಿ.
ಇನ್ನು ಮಕ್ಕಳು ಬರ್ತಾ ಇದ್ದಾರೆ,
ಹಾಂ ಸರಿ, ಆಮೇಲೆ ಮಾಡ್ಕೊಳ್ತೀನಿ.
ನೋಡೋಣಮ್ಮ.
ಇದು ಗುಣವಿ ಕಳಿಸ್ತಾರ ನರ್ಸರಿ ಸ್ಕೂಲ್ ಇದು. ಅವರಿಗೂ ಪಾಪ ತುಂಬ ಟೆನ್ಷನ್ ಆಗ್ತಿತ್ತು, ಬೇಗ ಟೈಮಿಂಗ್ಸ್ ಮುಗ್ದಿಲ್ಲ ಅಂತ ಹೇಳಿ. ಯಾಕಂದರೆ ಮಕ್ಕಳು ಒಂದೇ ಟೈಮಿಗೆ ಒಂದೇ ಸರಿಯಾಗಿ ನಿಂತ್ಕೊಳ್ಳಲ್ಲ, ಅವರಿಗೂ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಪಾಪ ಅವರು ಇನ್ನೂ ಕುಕ್ಕಿಂಗ್ ಮಾಡ್ತಾಯಿದ್ರು. ಯಾಕಂದರೆ ಮಕ್ಕಳಿಗೆ ಕುಕ್ಕಿಂಗ್ ಮಾಡಿ ತಿನ್ನಿಸ್ಬೇಕಲ್ವ, ಸೊ ಅವರಿಗೂ ಲೇಟಾಗುತ್ತೆ. ಹಾಗೆ ಬೇಗ ಬೇಗ ಫೋಟೋಸ್ಗಳೆಲ್ಲ ತೊಗೊಂಡು ಬೇಗ ಕಳ್ಸೋಣ, ಗುಣನ ಕರ್ಕೊಂಡು ಹೋಗ್ಬಿಡೋಣ ಅಂದರೆ ಸ್ವಲ್ಪ ಫೀವರ್ ಸ್ವಲ್ಪ ಕಮ್ಮಿ ಆಗಿತ್ತು. ಸೊ ಗುಣನ ಅಲ್ಲೇ ಬಿಟ್ಟು ಸರಿ ಅಂತ ಹೊರಟೆ ನಾನು. ಹಾಗೆ ಅವರು ಇವತ್ತು ಕುಕ್ಕಿಂಗು ಬಿರಿಯಾನಿ ಮಾಡಿದರು ಅಂದ್ಕೊತೀನಿ. ಪಾಪ ಬಿರಿಯಾನಿ ಮಾಡಿ ಮಕ್ಳಿಗೆಲ್ಲ ತಿನ್ನಿಸಿದ್ರು. ಗುಣ ಮಾತ್ರ ಊಟ ತಿನ್ನಲಿಲ್ವಂತೆ. ಹಾಗೆ ಹೇಳಿದ್ರು, ಊಟ ತಿಂದಿಲ್ಲ ಅಮ್ಮ ನಿಮ್ಮ ಮಗಳು, ಫೀವರ್ ಇರೋದ್ರಿಂದ ಸ್ವಲ್ಪ ಖಾರ ಖಾರ ಅಂತ ಇದ್ರು ಅಂತ ಹೇಳಿ ಊಟ ತಿನ್ನಿಸಿರ್ಲಿಲ್ಲ. ಸೊ ಮಕ್ಕಳೆಲ್ಲ ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾವೆ, ಅವರು ಊಟ ತಿನ್ನಲಿಲ್ಲ ಅಂದ್ರೂ ಪಾಪ ಇವ್ರುಗಳೇ ಊಟ ತಿನ್ನಿಸ್ತಾರೆ, ಅವ್ರುಗಳು ಇಲ್ಲೇ ಊಟ ಮಾಡಿ ಹೋಗ್ತಾರೆ. ತುಂಬ ಕಷ್ಟ ಇದೆ ಕೆಲಸ. ನೋಡಿ ಮಕ್ಕಳೆಲ್ಲ ಎಷ್ಟು ತಲಾಟೆ ಮಾಡ್ತಾ ಇದ್ದಾರೆ ಅಂತ. ಒಂದು ಮಕ್ಕಳು ಒಂದು ಮಾತು ಕೇಳಲ್ಲ, ಅಷ್ಟು ತಲಾಟೆ ಮಾಡ್ತವೆ. ಎಲ್ಲ ಚಿಕ್ಕ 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 ಮಕ್ಕಳೇ. ಸೊ ಈಗ ಅವರು ಅವರ ಸಿಸ್ಟರ್ಗಳಿಗೆ ಕಳಿಸ್ಬೇಕು ಅಂತ ಹೇಳಿ ಫೋಟೋಸ್ ಎಲ್ಲ ತೆಗೊತಾ ಇದ್ರು. ಹಾಗೆ ರಚ್ವಿಕ್ ಟ್ಯೂಷನಲ್ಲೂ ಕೂಡ ಫೋಟೋಸ್ಗಳನ್ನ ಸೆಂಡ್ ಮಾಡಿದರು.
ಡ್ರಾಯಿಂಗು ಮಾಡಿ ಡ್ರಾಯಿಂಗ್ನು ಸುಧಾ ಅಂದರೆ ಕೇಸರಿ ಬಿಳಿ ಹಸಿರು ಫ್ಲ್ಯಾಗ್ ರೀತಿ ಹಾರ್ಟ್ ಶೇಪಲ್ಲೆಲ್ಲ ಡ್ರಾಯಿಂಗ್ ಮಾಡಿಸ್ತಾ ಇದ್ರು. ರಚ್ವಿಕ್ಕು ನೋಡಿ ಪಿಂಕ್ ಕಲರ್ ಡ್ರೆಸ್ಸಲ್ಲಿದ್ದಾನೆ. ನೋಡಿ ಯಾವ ಥರ ಮಾಡಿದ್ದಾನೆ, ಏನು ಮಾಡಿದ್ದಾನೆ ಅಂತಂತೂ ಗೊತ್ತಿಲ್ಲ. ಇದನ್ನು ಲಾಸ್ಟಲ್ಲಿ ಅವ್ರವ್ರ ಡ್ರಾಯಿಂಗ್ ಮಾಡಿದ್ನ ಫೋಟೋ ಪಿಕ್ ಹಾಗೆ ಕಳಿಸಿದರು. ಹಾಗೆ ಗುಣವಿನೂ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಬಂದೆ. ಗುಣ ಅಲ್ಲಿ ಡಾಕ್ಟ್ರ್ ಇರಲಿಲ್ಲ ಅಂತ ಹೇಳಿ ಹಾಗೆ ಮೆಡಿಸನ್ ತೊಗೊಂಡ್ಬಂದು ಹಾಕಿದ್ದೀನಿ ಸಿರಪ್ನ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನಿಮಗೆ.